ಮತ್ತು ಆರ್ ಪುರಂವರೆಗೂ ನಮಗೆ ಮೇಜರ್ ಪ್ರಾಬ್ಲಮ್ ಇದೆ ಆ ಪ್ರಾಬ್ಲಮ್ ಠಾಣೆಗಳು ಇದೆ ಇಲ್ಲಿ ಒಂದು ಭಾಗ ಬಿಡಿ ಬರುತ್ತೆ ಒಂದು ಭಾಗ ಪೈಪೇಟ್ ಬರುತ್ತದೆ ಅದಕ್ಕಾಗಿ ನಾವು ಅದ್ರಲ್ಲಿ ಗಮನ ಕೊಡ್ತಾ ಇರಲಿಲ್ಲ ಈಗ ಬಿಡಿಯವರು ನಮಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದಾರೆ ಇಲ್ಲಿ ಬರ್ತಕ್ಕಂಥ ನೀರಿನ ಸಮಸ್ಯೆ ಏನಾಗುತ್ತೆ ಇದು ತಗ್ಗು ಪ್ರದೇಶ ಇದೆ ಇಲ್ಲಿ ಎಲ್ಲಾ ಕಡೆಯಿಂದ ನೀರು ಬರುವುದು ಇಲ್ಲಿನೇ ನಿಂತು ಬಿಡುತ್ತೆ ಮುಂದೆ ಹೀಗಾಗಿ ಅಲ್ಲಿಂದ ನಾವು ಒಂದು ಗ್ರೇಟ್ ಪೈಪ್ ಇತ್ತು ಅದು ಬಿ ಎಮ್ ಆರ್ ಕೆಲಸ ಮಾಡೋಣ ಸ್ವಲ್ಪ ಪಂಕ್ಚರ್ ಆಗಿತ್ತು ಅದನ್ನು ಅವರು ಪರ್ಯಾಯದಾರಿ ಮಾಡಿಕೊಂಡು ಈಗ ಮಾಡಿದ್ದಾರೆ ಇಲ್ಲಿ ನಮ್ಮ ಕಡೆ ಕೆಳಗಡೆ ಒಂಥರ ಸ್ಪ್ರೌಟ್ ಥರ ಇದೆ ಅದರ ಮೇಲೆ ಗ್ರೇಟಿಂಗ್ ಹಾಕಿದ್ದೀವಿ ಅಲ್ಲಿ ಬಟ್ಟೆಗಿಂತಾಗಿ ಬಂದರೆ ಮಳೆ ಬಂದಾಗ ಅಲ್ಲಿ ನಿಂತು ಸ್ವಲ್ಪ ತೊಂದರೆ ಉಂಟಾಗ್ತಾ ಇದೆ ಇದಕ್ಕಾಗಿ ಒಬ್ಬರಿಗೆ ಅಲ್ಲಿ ವ್ಯಂಗ ಮಾಡಿದ್ದೀವಿ ಕ್ಲೀನ್ ಆಗಿ ಇಟ್ಕೊಳ್ಳೋಕ್ಕೆ ಇಲ್ಲಿ ಸರ್ಫಸ್ ಏನು ಹೋಗ್ತಾ ಇದೆ ಅಂದರೆ ಇಲ್ಲಿ ಸ್ವಲ್ಪ ತಕ್ಕ ಜಾಸ್ತಿ ಇದೆ ಇಲ್ಲಿ ಈಗ ಅವಕಾಶ ಇಲ್ಲ ಅದಕ್ಕೆ ಹೇಗಾದರೂ ನಾವು ವ್ಯವಸ್ಥೆ ಮಾಡಿಕೊಂಡು ಇದು ರೀ ಸರ್ಫೆಸಿಂಗ್ದು ನಮ್ಮ ಇಂಜಿನಿಯರಿಂಗ್ ಕ್ಷೇತ್ರದೇ ಅವ್ರಿಗೆ ಮಾಡಿಕೊಂಡು ಈ ಒಂದು ಒಳಗಾಗಿ ನಾನು ಸರಿ ಮಾಡ್ತೀನಿ ಈ ಆಮೇಲೆ ಇಲ್ಲ ಇಲ್ಲ ಇದಕ್ಕೆ ಏನಾಗಿದೆ ಸುಮಾರು ವಿಷಯವರು ಕಡೆ ಕೆಲಸ ಮಾಡ್ತಾ ಇರುತ್ತೆ ಅವರು ಮಾಡಿದ್ವಿ ಇವ್ರು ಮಾಡಿದ್ರು ಬರೀ ಬಿ ಟಿ ಎಂ ಪಿ ನೋಡ್ತೀನಿ ಬಟ್ ಆದರೂ ಸಹ ಅದಕ್ಕೆ ಬಿ ಟಿ ಎಂ ಪಿ ಮದರ್ ಇನ್ಸ್ಟಿಟ್ಯೂಷನ್ ಇರುವುದರಿಂದ ನಾವೆಲ್ಲರೂ ನೋಡಿಕೊಂಡು ಒಂದೊಂದಿಗೆ ಸಮನ್ವಯ ಸಾಧ್ಯ ಮಾಡಬೇಕು ನಾವು ಮಾಡ್ತಾ ಇರ್ತೀವಿ ಊಟ ಆಗ್ತಾ ಇರ್ತದೆ ಪರವಾಗಿಲ್ಲ ಸರಿಗ ವೀರ ಪಲ್ಯ ಹತ್ರ ನಮ್ಮ ಪ್ರಾಬ್ಲಮ್ ಇದೆ ಮಂದಿ ಘಟಕ ಹತ್ರ ನಮ್ಮ ಮಹೇಶ್ವರರಾವ್ ಎಂ ಡಿ ಸರ್ ಇವರು ಇದ್ದಾರೆ ನಾವು ಜೊತೆಗೆ ಸಮನ್ವಯ ಸಾಧಿಸಿ ಎಲ್ಲಿ ಅವಾಗ ಕನ್ಫ್ಲೇಟ್ ಆಗ್ತಾ ಇದೆ ಸರಿ ಮಾಡಿಸ್ಕೊಂಡು ಈ ಒಂದು ವಾರ ಈಗ ಮುಚ್ಚಿದ್ದು ಲೆಕ್ಕ ಮಾಡೋಕ್ಕೆ ಹೋದ್ರೆ ನಾವು ಇದುವರೆಗೂ ಫಸ್ಟ್ ಎಪ್ರಿಲಿಂದ ಒಂದು ನಾಲ್ಕು ಸಾವಿರ ಗುಂಡಿಗಳು ಮುಚ್ಚಬಹುದು ನಾಲ್ಕು ನಾಲ್ಕು ಸಾವಿರ ಉಳಿದಿದೆ ಏಳು ಎರಡು ಸಾವಿರ ಉಳಿದಿದೆ ನಾಲ್ಕು ವರ್ಷ ಆರು ಸಾವಿರ ಗುಂಡಿ ಮುಚ್ಚಿದ್ವಿ ಮತ್ತು ಈಗ ಒಂದು ಸಾವಿರ ಆರ್ನೂರು ವಾರ್ಡ್ ರೋಡ್ಸು ಎರಡುನೂರ ಎಂಬತ್ತು ಗುಂಡಿ ರಸ್ತೆ ಗುಂಡಿ ಗಮನದಲ್ಲಿ ಬಂದಿದೆ ನಾಗರಿಕರು ಮತ್ತು ನಮ್ಮವರು ಸ್ವಯಂ ಕಾರ್ಯಕ್ರಮ ಮಾಡಬಹುದು ಆದರೆ ಅದನ್ನು ಬಿಟ್ಟು ಕೂಡ ನಾಲ್ಕೈದು ಬಂದ್ ಇರ್ಬೋದು ಯಾಕಂದ್ರೆ ನಮಗೆ ಇದನ್ನು ನಮಗೆ ಗುಂಡಿ ಅನ್ನಿಸ್ತದೆ ಈ ಗುಂಡಿ ಎಲ್ಲ ರೋಡ್ ರೋಡ್ ಗುಂಡಿ ಇಲ್ಲ ಅಂತ ಹೇಳ್ತಾರೆ ಅದರಲ್ಲಿ ವ್ಯತ್ಯಾಸ ಮಾಡುವುದಿಲ್ಲ ಹೀಗಾಗಿ ನಮ್ಮ ಪ್ರಕಾರ ಅದಕ್ಕಿಂತ ಮೂರ್ನಾಲ್ಕು ಜಾಸ್ತಿ ಗುಂಡಿಗಳು ಇರ್ಬೋದು ಗುಂಡಿ ಗಮನ ಗುಂಡಿ ಸಹ ಅದಕ್ಕಿಂತ ನಾಲ್ಕು ಜಾಸ್ತಿ ಇದೆ ಅದನ್ನು ಕೂಡ ನಾವು ಟ್ರೈ ಮಾಡ್ತಾ ಇದ್ದೀವಿ ಟ್ರೀಟ್ ಮಾಡ್ತಾ ಇದ್ದೀವಿ ಯಾಕೆಂದರೆ ಬರೀ ರಸ್ತೆ ಗುಂಡಿಗಳನ್ನ ಮಾಡಿದ್ದಾರೆ ಅಂತ ಮಾಡಿ ಸರ್ಟಿಫೈ ಮಾಡಿದ ಮೇಲೆ ನಾಲ್ಕು ದಿವಸ ಬೇರೆ ಗುಂಡಿಗಳನ್ನು ತಗೊಂಡು ಏನು ನಿಂತಿದ್ದೀರಿ ಅಂತ ಕೇಳ್ಬೋದು ಹೀಗಾಗಿ ನಾವು ಪ್ರತಿಯೊಂದು ವಾರ್ಡ್ಗೆ ಒಬ್ಬ ನೋಡುವಂತಹ ಕಾರ್ಯರು ನೇಮಕ ಮಾಡಿದ್ದೀವಿ ನಮ್ಮ ಮಾನ್ಯ ಉತ್ಪನ್ನ ಮುಖ್ಯಮಂತ್ರಿ ನೇಮಕ ಮೇಲೆ ಒಲೆ ಆಯುಕ್ತರಿಗೆ ನಾವು ಕೊಲೆಗಾಗಿ ಪೂರ್ಣವಾಗಿ ಜವಾಬ್ದಾರು ಮಾಡಿದ್ದೀವಿ ಅವರು ಕೆಳಗಡೆ ಇರ್ತಕ್ಕಂಥ ಎಲ್ಲ ಇಂಜಿನಿಯರ್ಸ್ಗೆ ಒನ್ ಒಂದು ವಾರ್ಡ್ಗೆ ಒಂದು ಇಂಜಿನಿಯರ್ ಮತ್ತು ಈ ಮೇಜರ್ ರೋಡ್ಸ್ಗೆ

ಈ ಗುಂಡಿ ನಾಳೆ ದೊಡ್ಡದಾಗಿ ಗುಂಡಿ ಬರೋದು ಇದ್ದೇ ಇರುತ್ತೆ ಗುಂಡಿ ಬರುತ್ತೆ ಮಳೆ ಬರುತ್ತೆ ನಮ್ಮದು ಎಲ್ಲಿ ಪ್ಯಾಚ್ ಮಾಡ್ತೀವಿ ಪಕ್ಕದಲ್ಲಿ ಸ್ಟಾರ್ಟ್ ಆಗ್ತದೆ ಅದು ಬೇರೆ ವಿಚಾರ ಈಗ ಅದಕ್ಕೆ ಸ್ವಲ್ಪ ಕಾಯಮಾಗಿ ಸರಿ ಮಾಡಬೇಕಾದ್ರೆ ಭಾಳ ವರ್ಷಗಳಿಂದ ನಾವು ಮೇಜರ್ ರೋಡ್ ಮೇಲೆ ಖರ್ಚು ಮಾಡಿಲ್ಲ ನಾವು ಮಾಡಿದ್ದು ಎಲ್ಲ ಆರು ಸಾವಿರ ಎಂಟು ಸಾವಿರ ಕೋಟಿ ಹೆಚ್ಚಾಗಿ ವಾರ್ಡ್ ರೋಡ್ಗಳಲ್ಲಿ ಖರ್ಚು ಮಾಡಿದ್ದೀವಿ ಈ ಸಲ ನಾವು ಆರುನೂರ ಅರವತ್ತು ಕೋಟಿ ರೂಪಾಯಿ ಮಳೆ ಮುಗಿದ ತಕ್ಷಣವೇ ಅಂದರೆ ಅಕ್ಟೋಬರ್ ಕೊನೆ ಕೊನೆಗೆ ಅಥವಾ ನವೆಂಬರ್ಗೆ ಎಲ್ಲ ವರ್ಕ್ ಆಟರ್ ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಲ್ಲಿ ಬರೀ ರೀ ಸರ್ವೀಸಿಂಗ್ ಕೆಲಸ ಅಂದರೆ ಮೇಲ್ಗಡೆ ಸರ್ಫೇಸ್ ತೆಗೆದು ಹೊಸ ಸರ್ಫೇಸ್ ಹಾಕೋದು ಕೆಲಸ ಆದರೆ ಅರೌಂಡ್ ನಾಲ್ಕುನೂರ ಐವತ್ತೊಂಬತ್ತು ಕಿಲೋಮೀಟರ್ಗೆ ಆರ್ನೂರ ಅರವತ್ತು ಕೋಟಿಯಲ್ಲಿ ಅಂದರೆ ಒಂದು ಕಿಲೋಮೀಟರ್ಗೆ ಒಂದುವರೆ ಕೋಟಿ ಅಷ್ಟೇ ಒಂದು ಕೋಟಿ ಲಕ್ಷದಲ್ಲಿಯೇ ಅದು ಕೆಲಸ ಮುಗಿಸ್ತಾ ಇದ್ದೀವಿ ಟೆಂಡರ್ ಮಾಡ್ತೀವಿ ಅದಕ್ಕೆ ಖಾಯಮಾಗಿ ಆಗಿ ರಿಲೀಫ್ ಬರುತ್ತೆ ಈಗ ಮಳೆ ಬಂದಾಗ ಅದು ಕೆಲಸ ಸ್ಟಾರ್ಟ್ ಆಗಲ್ಲ ಹೀಗಾಗಿ ಹೇಗಾದರೂ ಗುಂಡಿ ಮುಚ್ಚಿಬಿಟ್ಟು ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಿ ಮುಂದಿನ ಇದರಲ್ಲಿ ನಾವು ಬೈ ನವೆಂಬರ್ ಸ್ಟಾರ್ಟ್ ಮಾಡಿದರೆ ನಾವು ಒಪ್ಪುತ್ತೆ ಫಸ್ಟ್ ವೀಕ್ ಆಫ್ ಜನವರಿ ಒಂದು ಕೆಲಸ ಅಂತ ಸರ್ सचिवರು ಗಡುವನ್ನ ಕೊಟ್ಟರೆ ಮಾತ್ರ ಬಿಬಿಎಂಪಿ ಅಧಿಕಾರಿಗಳು ಹೆಜ್ಜು ಇಡಿಕೊಳ್ಳೋದಾ ಈ ಹಿಂದೆ ಸಾಕಷ್ಟು ಸಾರ್ವಜನಿಕರು ದೂರು ಕೊಟ್ಟರೂ ಕೂಡ ಕೇರ್ ಮಾಡಿದಿಲ್ಲ ವೀರಣ್ಣನಪಾಳ್ಯದಲ್ಲಿ ಸಚಿವರೇ ಟ್ವೀಟ್ ಮಾಡುವಂತ ಪರಿಸ್ಥಿತಿ ಇತ್ತು ಯಾಕೆ ಅಧಿಕಾರಿಗಳು ಇತ್ತಾ ಪ್ರತಿ ಲೆವೆಲ್ನ ಅಧಿಕಾರಿ ಇದ್ದಾರೆ ಎಡಬ್ಲ್ಯೂ ಇಇದಾರೆ ಡಬಲ್ ಇ ಇರ್ತಾರೆ ಎಎ ಇರ್ತಾರೆ ಅವರಿಗೆ ಗಮನಕ್ಕೆ ಬರದೇ ಈಗ सचिवರು ಸುತ್ನೆ ಕೊಟ್ಟರೆ ಮಾತ್ರ ಈಗ ಫೀಲ್ಡ್ ಬಂದು ರಾತ್ರೋರಾತ್ರಿ ಕೆಲಸಗಳಾಗ್ಬೇಕಾ ಇದು ಕರೆಕ್ಟು ನಮ್ಮ ಸಿಸ್ಟಮ್ ಚೆನ್ನಾಗಿ ಇಟ್ಟರೆ ಅದು ಆ ಥರ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಎಲ್ಲರಿಗೂ ಜವಾಬ್ದಾರಿ ಕರೆಕ್ಟಾಗಿ ಗೊತ್ತಾದರೆ ಗೊತ್ತಾದ್ರೆ ಅವರು ತಮ್ಮ ತಮ್ಮ ಕಾಲಕ್ಕೆ ಕಾಲು ಕಾಲು ಮಿತಿ ಒಳಗಾಗಿನೇ ಮಾಡ್ತಾ ಬಂದ್ರೆ ಈ ಥರ ಒಂದೇ ಟೈಮ್ಗೆ ಬರ್ಲಿಕ್ಕೆ ಅವಶ್ಯಕತೆ ಬರಲ್ಲ ಬಟ್ ಈ ಥರ ಆಗೋಗಿದೆ ಪರವಾಗಿಲ್ಲ ಇನ್ನು ಮುಂದೆ ಆ ಥರ ಪರಿಸ್ಥಿತಿ ಉಂಟಾಗಬಾರ್ದು ಇದನ್ನು ಲಾಸ್ಟ್ ನಾಲ್ಕೈದು ತಿಂಗಳಲ್ಲಿ ಈ ಥರ ಸ್ವಲ್ಪ ಆಗಿರ್ಬೋದು ಇನ್ನು ಮುಂದೆ ಆತರ ಸಮನ್ವಯತೆ ಮತ್ತೆ ಸಮನ್ವಯತೆ ಅನ್ನೋದು ತುಂಬಾ ಸಮಸ್ಯೆ ಇದೆ ಸಮನ್ವಯತೆ ಕೊರತೆ